ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sowmya Kannada vlog channel. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ, ನಾನಿವತ್ತು ಗದ್ದೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ನೋಡಿ, ಇದು ನಮ್ಮ ಗದ್ದೆ. ಗದ್ದೆನಲ್ಲಿ ಸಸಿ ಕೀಳೋದು ಸಸಿ ಕೀಳೋದು ಗದ್ದೆ ನೆಡೋದನ್ನು ಹೇಳ್ಕೊ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಸಸಿಗಳನ್ನೆಲ್ಲ ಕಿತ್ಕೊಂಡ್ಬಿಟ್ಟು ಅದನ್ನು ಕಟ್ಟಿ ಕಟ್ ಕಟ್ ಥರ ಕಟ್ಟಿಬಿಟ್ಟು ಈ ರೀತಿ ಗದ್ದೆ ಒಳಗೆಲ್ಲ ಹಾಕಿರ್ತಾರೆ. ಅದನ್ನು ನೆಕ್ಸ್ಟ್ ನೆಡೋದು, ನಾಟಿ ಮಾಡೋದು ಅಂತೀವಲ್ಲ, ಆ ರೀತಿ ನೀಟಾಗಿ ನೆಟ್ಕೊಂಬರ್ತಾರೆ. ಒಂದು ಕಡೆಯಿಂದ ಒಂದು ಸ್ವಲ್ಪನೂ ಗ್ಯಾಪ್ ಬಿಡದೆ ತುಂಬ ಚೆನ್ನಾಗಿ ಇದನ್ನು ನಾಟಿ ಮಾಡೋದು ಅಥವಾ ನಟ್ಟಿ ಮಾಡೋದು ಅಂತೀವಿ ನಮ್ಮ ಹಳ್ಳಿ ಕಡೆ. ನೋಡಿ, ಈ ರೀತಿ ಗದ್ದೆನೆಲ್ಲ ಮೊದಲು ಟ್ಯಾಕ್ಟ್ರಲ್ಲಿ ಅಥವಾ ಟಿಲ್ಲರಲ್ಲಿ ಅಥವಾ ದ ಎತ್ತಿಂದನೂ ಹೂಡ್ತಾರೆ. ನೀಟಾಗಿ ಹೂಡ್ಕೊಂಬಿಟ್ಟು ನೀಟ್ ಮಾಡಿ ಇಟ್ಕೊಂಡ್ಮೇಲೆ ಈ ರೀತಿ ಸಸಿ ಹಾಕಿರ್ತೀವಿ. ಒಂದು ತಿಂಗಳು ಮೊದಲೇ ಬೀಜ ಭತ್ತನ ಹಾಕಿಬಿಟ್ಟು ನೀಟಾಗಿ ಅದನ್ನು ನೀರೆಲ್ಲ ಕಟ್ಟಿ ಅದು ಒಂದು ತಿಂಗಳಾದಮೇಲೆ ನೋಡಿ ಇಷ್ಟು ಹೈಟ್ ಬಂದಿರುತ್ತೆ, ಅದು ಈ ರೀತಿ ಬೆಳೆದಿರುತ್ತೆ. ಇದನ್ನು ನೀಟಾಗಿ ಕಿತ್ಕೊಂಡ್ಬಿಟ್ಟು ಒಂದು ಕಡೆ ಅಲ್ಲಲ್ಲಲ್ಲೇ ಹಾಕಿರ್ತಾರೆ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ. ಅದೇ ಭತ್ತದ ಗಿಡ ಇದು ಇದರಿಂದನೇ ಕಟ್ಟೋದು. ಅದನ್ನು ಎಷ್ಟು ನೀಟಾಗಿ ಕಟ್ತಾರೆ ಅಂದರೆ ಅದನ್ನು ನೋಡೋದಕ್ಕೆ ಚೆಂದ. ಹಳ್ಳಿ ಕಡೆ ಕೆಲಸಗಳನ್ನು ತುಂತುರು ಮಳೆ ಬೀಳ್ತಾ ಇರುತ್ತೆ ಜೂನ್ ಜುಲೈ ಟೈಮಲ್ಲಿ, ನೋಡೋದೇ ಒಂದು ಸಂಭ್ರಮ, ಕಣ್ಣಿಗೆ ಸಂಭ್ರಮ ಅಂದರೆ ಅದು ಮಳೆಗಾಲ, ಹಳ್ಳಿ ಕಡೆ ಮಳೆಗಾಲ. ಈ ರೀತಿ ಗದ್ದೆ ಕೆಲಸಗಳು ನೋಡಿ ಎಷ್ಟು ಚೆನ್ನಾಗಿ ಎರಡೂ ಕೈಯಲ್ಲೂ ಎಷ್ಟು ಚೆನ್ನಾಗಿ ಕೀಳ್ತಾ ಇದ್ದಾರೆ. ಈ ರೀತಿ ಕಿತ್ಕೊಂಡ್ಬಿಟ್ಟು ಒಂದು ಕಟ್ಟು ಥರ ನೋಡಿ, ಅದರಲ್ಲಿರೋ ಮಣ್ಣೆಲ್ಲ ಹೋಗಲಿ ಅಂತ ನೀಟಾಗಿ ಅದನ್ನು ನೀರಲ್ಲಿ ತೊಳಿತಾರೆ. ತೊಳ್ಕೊಂಬಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಕಟ್ಟೋದು, ಅದರ ಅದರಿಂದನೇ ಕಟ್ಟೋದು. ಬೇರೆ ಯಾವುದೇ ರೀತಿ ಹಗ್ಗಗಳು ಆಗಲಿ ಅಥವಾ ಕೆಲವೊಂದು ಕಡೆ ಬಿಳಿ ಹುಲ್ಲಿಂದ ಕಟ್ತಾರೆ, ಒಣ ಹುಲ್ಲು ಅಂತೀವಲ್ಲ ಅದರಿಂದ. ಬಟ್ ಇಲ್ಲಿ ಹಾಗೆ ಮಾಡೋದಿಲ್ಲ. ನೋಡಿ, ಇಲ್ಲೇ ನಮ್ಮ ತೋಟದ ಪಕ್ಕದಲ್ಲೇ, ನಮ್ಮ ಪಕ್ಕದ ತೋಟದಲ್ಲಿ ಅಡಿಕೆ ತೋಟಕ್ಕೆ ಔಷಧಿ ಹೊಡಿತಾ ಇದ್ದಾರೆ. ಅಡಿಕೆ ಕಾಯಿಗಳೆಲ್ಲ ಉದುರಬಾರ್ದು ಅಂತ ಹೇಳಿಬಿಟ್ಟು ಔಷಧಿ ಹೊಡಿತಾರೆ. ಸುಣ್ಣ, ಮೈಲ್ತುತ್ತು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು, ತುಂಬ ಮಳೆ ಬೀಳೋ ಟೈಮಲ್ಲಿ ಕೊಳೆ ರೋಗ ಆ ರೀತಿ ಯಾವುದು ಬಂದು ಉದುರಬಾರ್ದು ಅಂತ ಔಷಧಿ ಹೊಡಿತಾ ಇದ್ದಾರೆ ಪಕ್ಕ ತೋಟದಲ್ಲಿ. ಅದನ್ನು ನೋಡ್ತಾ ಇದ್ದೀನಿ ನೋಡಿ, ಮರ ಹತ್ತಿ ಇಳೀತಾ ಇದ್ದಾರೆ. ನೋಡಿ, ನಮ್ಮ ಗದ್ದೆನಲ್ಲಿ ಈ ರೀತಿ ಸಸಿ ಎಲ್ಲ ಕಿತ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮಣ್ಣೆಲ್ಲ ಬಿದ್ದು ಹೋಗಲಿ, ಹೊತ್ಕೊಂಡು ಹೋಗೋದಕ್ಕೆಲ್ಲ ಭಾರ ಆಗುತ್ತಲ್ವ, ಮಣ್ಣು ಎಲ್ಲ ಇದ್ದರೆ ಕಿತ್ತು ನೆಡೋದಕ್ಕೂ ಭಾರ ಆಗುತ್ತೆ ಅಂತ ನೀಟಾಗಿ ಈ ರೀತಿ ತೊಳೆದು ಕಟ್ಕೊಂಬಿಟ್ಟು ಇದನ್ನು ನೆಡೋದಕ್ಕೆ ಶುರು ಮಾಡ್ತಾರೆ. ಒಂದು ಒಂದೇ ದಿನ ಕಿತ್ತು ನೆಟ್ಬಿಡ್ತಾರೆ. ಕೆಲವು ಕಡೆ ಎಲ್ಲ ಎರಡು ದಿನ ಮಾಡ್ತಾರೆ. ಒಂದಿನ ಸಸಿ ಕೀಳೋದು, ಒಂದಿನ ನಾಟಿ ಮಾಡೋದು ಅಂತ ಮಾಡ್ತಾರೆ. ಬಟ್ ನಮ್ಮ ಮನೇಲೆಲ್ಲ ಹೇಗೆ ಅಂದರೆ ನಾವು ಒಂದೇ ದಿನ ಸ್ವಲ್ಪ ಜಾಸ್ತಿ ಜನ ಮಾಡಿರ್ತೀವಿ, ಅವರೇ ಅವತ್ತೇ ಕಿತ್ಕೊಂಡ್ಬಿಟ್ಟು ಅವತ್ತೇ ನೆಟ್ಬಿಡ್ತಾರೆ. Thank you, thanks for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you.